ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತ ಕರೀರಿ ಕೂಡಲ ಸಂಗಯ್ಯ ಅಂತಕ್ಕಂಥ ಮಾತಿನಲ್ಲಿ ಲಿಂಗಾಯತ ಧರ್ಮ ಯಾರಿಂದ ಉದಯ ಆಯಿತು ಅನ್ನುವ ಮಾತು ಅತ್ಯಂತ ಸ್ಪಷ್ಟವಾಗಿ ಇಲ್ಲಿ ಬಳಕೆಯಾಗಿದೆ. ಕುಲಗೆಡಿಸಿ ಬಸವಯ್ಯ ಕಲುಕು ಮಾಡಿದ ನಾಡ, ಚಿಲುಕ ಮುರುದಂಗ ಬಾಗಲಕ ಅರಸಿದ್ದು ಮಲಕ ಮುರುದಂಗ ಅರಮನೆಯ ಅನ್ನುವ ಮಾತಿನಲ್ಲಿ ಕೂಡ ಎಲ್ಲ ಜನಾಂಗಗಳನ್ನು ಒಟ್ಟುಗೂಡಿಸಿದಂಥ ಬಸವಣ್ಣವರು ಲಿಂಗಾಯತ ಧರ್ಮವನ್ನು ಸ್ಥಾಪಿಸಿದ್ರು ಅನ್ನುವ ಮಾತು ಕೂಡ ಇಲ್ಲಿ ಉಲ್ಲೇಖ ಇದೆ. ಈ ಇತಿಹಾಸವನ್ನು ಅರ್ಥ ಮಾಡಿಕೊಳ್ಳದ ಇವತ್ತಿನ ಬಹುತೇಕ ಜನ ಲಿಂಗಾಯತರಿಗೆ ತಲೆಯೊಳಗೆ ಮೇಲಿರಿಮೆ ಹೊಕ್ಕು ಬಿಟ್ಟಿದೆ. ಬಸವಣ್ಣನವರ ಕಾರಣಕ್ಕಾಗಿ ಆ ಜನಾಂಗಕ್ಕೆ ಮೇಲಿರಿಮೆ ಬಂದಿದೆ ಅನ್ನೋದು ನೆನಪು ಹೋಗಿ ತಳ ಸಮುದಾಯದ ಜನಗಳನ್ನು ಅಪ್ಪಿಕೊಳ್ಳುವಲ್ಲಿ ನಿಜಕ್ಕೂ ಅವರು ಸೋತು ಹೋಗಿದ್ದಾರೆ ಅಥವಾ ವಿಫಲರಾಗಿದ್ದಾರೆ. ಎಲ್ಲ ಇತಿಹಾಸಗಳನ್ನು ಗಮನಿಸಿದಾಗ ಮಾತ್ರ ಲಿಂಗಾಯತರು ತಮ್ಮ ಬದುಕನ್ನು ಹೀಗೆ ಕಟ್ಟಿಕೊಳ್ಳಬೇಕು ಎಂಬುದು ಅರ್ಥ ಮಾಡಿಕೊಳ್ಳಬಲ್ಲರು. ಇಲ್ಲದೆ ಹೋದರೆ ಲಿಂಗಾಯತ ಒಂದು ಧರ್ಮವನ್ನು ಪುಸ್ತಕಗಳಲ್ಲಿ, ವಚನಗಳಲ್ಲಿ ಮಾತ್ರ ಹುಡುಕುವ ಎತ್ತುಗಡೆಯನ್ನು ನಾವು ಮುಂದೆ ಮಾಡಬೇಕಾಗ್ತದೆ. ಲಿಂಗಾಯತದೊಳಗೆ ನುಸುಳಿರುವಂಥ ಈ ವೀರಶೈವವಾದಿಗಳಿದಾರಲ್ಲ, ಇವರು ತುಂಬ ಅಪಾಯಕಾರಿಗಳು. ಇಡೀ ಲಿಂಗಾಯತ ಸಮೂಹವನ್ನೇ ಆಪೋಷಣ ಮಾಡಿಕೊಂಡು ವಚನ ಸಾಹಿತ್ಯವನ್ನು ಸರ್ವನಾಶ ಮಾಡಬಲ್ಲಂಥ ಶಕ್ತಿ ಇವರೊಳಗಿದೆ. ಬ್ರಾಹ್ಮಣರಲ್ಲಿ ಹೇಗೆ ಮೇಲಿರಿಮೆ ಇದೆಯೋ ಹಾಗೆ ಲಿಂಗಾಯತರಲ್ಲಿ ಇರ್ತಕ್ಕಂಥ ಜಂಗಮರಲ್ಲಿಯೂ ಕೂಡ ಆ ಮೇಲಿರಿಮೆ ಇದೆ. ಬಸವಣ್ಣವರು ತತ್ವ ಪ್ರಸಾರ ಮಾಡಲಿ ಅಂತ ಈ ಜಂಗಮ ದೀಕ್ಷೆಯನ್ನು ನೀಡಿದರೆ ಇವರು ಅದನ್ನು ತಮ್ಮ ಉಪಜೀವನಕ್ಕಾಗಿ ಅಥವಾ ತಮ್ಮ ಮೇಲಿರಿಮೆಗಾಗಿ ಅದನ್ನು ಬಳಸಿಕೊಂಡು ಇಡೀ ಸಮಾಜವನ್ನು ದಿಶಾಬೂಲ್ಗೊಳಿಸ್ತಾ ಇದ್ದಾರೆ. ಕನ್ನಡವೇ ಅಗ್ರಗಣ್ಯ ಭಾಷೆಯಾದಂಥ, ಸಂಸ್ಕೃತ ಭೂಯಿಷ್ಠವಾದಂಥ ವೇದ, ಶಾಸ್ತ್ರ, ಆಗಮ, ಪುರಾಣಗಳನ್ನು ತೊರೆದು ನಿಂತಹ ಲಿಂಗಾಯತ ಮತ್ತೆ ಲಿಂಗಾಯತಕ್ಕೆ ಮತ್ತೆ ಈ ಜಂಗಮರು ವೇದ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿಗಳನ್ನು ಸೇರಿಸಿ ಕಲಸು ಮೇಲುಗರ ಮಾಡಿದ್ದಾರೆ. ಈ ಇವರುಗಳ ಪ್ರೊಡಕ್ಟ್ ಸೆಂಟರ್ ಇದೆ ನೋಡಿ, ಅಲ್ಲಿ ತುಂಬ ಅಪಾಯಕಾರಿಯಾದ ಕೆಲಸಗಳು ನಡೆಯುತ್ತಿವೆ ಅಂತ ಯಾರಿಗಾದ್ರೂ ಮೇಲ್ನೋಟಕ್ಕೆ ಅನಿಸುತ್ತದೆ. ಅಪಾಯಕಾರಿ ಅಂದರೆ ಜೀವನ ಕೊಲ್ಲದೆ ಅಪಾಯಕಾರಿ ಅಲ್ಲ, ವಿಚಾರಗಳನ್ನು ಕೊಲ್ಲುವುದು ಕೂಡ ತುಂಬ ಅಪಾಯಕಾರಿಯಾದ್ದು. ಲಿಂಗಾಯತ ಸಮಾಜಕ್ಕೆ ಗುರುಗಳೆಂದು ಬರ್ತ ಬರ್ತಕ್ಕಂಥವರು ಅಲ್ಲಿ ಕಲಿತ್ ಕಲಿತಿರ್ತಕ್ಕಂಥ ವೇದ, ಶಾಸ್ತ್ರ, ಆಗಮ, ಪುರಾಣ. ವೇದ, ಶಾಸ್ತ್ರ, ಆಗಮ, ಪುರಾಣಗಳು ಲಿಂಗಾಯತರಿಗೆ ಅಗತ್ಯವಾಗಿಲ್ಲ, ಅವು ಬೇಕು ಆಗಿಲ್ಲ. ಬದುಕುವುದಕ್ಕೆ ಯಾವ ಶಾಸ್ತ್ರವೂ ಬೇಕಾಗಿಲ್ಲ.
ಹಾಗಾಗಿ ಅವುಗಳನ್ನು ಆ ಬಸವಣ್ಣ ಬಸವಾದಿ ಶರಣರು ಅವತ್ತೇ ತಿರಸ್ಕರಿಸಿದ್ದಾರೆ. ವೇದ, ಶಾಸ್ತ್ರ, ಆಗಮ, ಪುರಾಣಗಳಲ್ಲಿ ಎಂತೆಂಥ ನಂಬಿಕೆಗಳಿವೆ, ಆ ನಂಬಿಕೆಗಳು ನಮ್ಮನ್ನು ಹೇಗೆ ಯಾಮರಿಸಬಲ್ಲವು, ಅವುಗಳ ಬಗ್ಗೆ ತುಂಬ ವಿಶದವಾಗಿ ಅವರು ಚರ್ಚಿಸಿದ್ದಾರೆ, ಚಿಂತಿಸಿದ್ದಾರೆ. ಆ ಬಗ್ಗೆ ನಾವು ಇಲ್ಲಿ ಮಾತನಾಡುವ ಅವಶ್ಯಕತೆ ಇಲ್ಲ ಅಂತ ಭಾವಿಸಿದ್ದೇನೆ. ನಿನ್ನೆ ಶಂಕರ್ ಬಿದ್ರಿಯವರು ವಚನ ದರ್ಶನದ ಮಿಥ್ಯ ಸತ್ಯ ಎನ್ನುವ ಪುಸ್ತಕ ಬಿಡುಗಡೆಯ ಸಮಾರಂಭದಲ್ಲಿ ಇವೆರಡೂ ಮಿಳಿತಗೊಳ್ಳಬೇಕು ಅನ್ನೋ ಮಾತನ್ನು ಹೇಳಿದರು. ಲಿಂಗಾಯತನಿಂದ ಮಾದಾರ ಚೆನ್ನಯ್ಯನ ಸಮುದಾಯದವರೆಗೂ ನಾವೆಲ್ಲರೂ ಲಿಂಗಾಯತರೇ ಅನ್ನುವ ಮಾತನ್ನು ಹೇಳಿದರು. ಇತಿಹಾಸದಲ್ಲಿ ನಾವು ಬಹಳ ತಪ್ಪುಗಳನ್ನು ಮಾಡಿದ್ದೇವೆ, ಅದನ್ನು ಸರಿಪಡಿಸಿಕೊಂಡು ಹೋಗಬೇಕು ಅಂತ ಅನ್ನೋ ಮಾತನ್ನು ಹೇಳಿದರು. ಎಲ್ಲ ಶರಣರ ಜಯಂತಿಗಳನ್ನ, ಎಲ್ಲ ಶರಣರ ಭಾವಚಿತ್ರಗಳನ್ನ ಎಲ್ಲ ಸಂಘಟನೆ ನಮ್ಮ ಸಂಘಟನೆಯ ಜೊತೆಗೆ ಇರಬೇಕು ಅನ್ನುತ್ತಾ ಅಲ್ಲಿ ಪಂಚಾಚಾರ್ಯರ ಜಗದ್ಗುರುಗಳ ಚಿತ್ರಗಳು ಇರಲಿ ಅನ್ನುವ ಮಾತನ್ನು ವ್ಯಕ್ತಪಡಿಸಿದಾಗ ಸಹಜವಾಗಿ ಅಲ್ಲಿ ಸೇರಿರ್ತಕ್ಕಂಥ ಬಸವ ಭಕ್ತರೆಲ್ಲ ಅದಕ್ಕೆ ವಿರೋಧ ಮಾಡಿದರು. ನಿಜ, ಈ ಪಂಚಾಚಾರ್ಯರು ಬಸವಣ್ಣನವರನ್ನ ಬಸವಣ್ಣನವರ ತಲೆಯ ಮೇಲೆ ಕೂಡ್ಲಿಕ್ಕೆ ಪ್ರಯತ್ನ ಪಟ್ಟರು, ಬಸವಣ್ಣವರನ್ನ ತುಳಿಲಿಕ್ಕೆ ಪ್ರಯತ್ನ ಪಟ್ಟರು. ಆದರೆ ಬಸವಣ್ಣನವರ ಸಾಹಿತ್ಯದಲ್ಲಿರ್ತಕ್ಕಂಥ, ಬಸವಣ್ಣವರ ಬದುಕಿನ ಬದುಕಿನಲ್ಲಿರ್ತಕ್ಕಂಥ ಗಟ್ಟಿತನ ಇದೆಯಲ್ಲ, ಈ ಪುರೋಹಿತಶಾಹಿ ಮುಳುಗಿಸಿದಷ್ಟು ಅದು ತೇಲಿ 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 ಮತ್ತೆ ಪುಟದ ಮೇಲೆ ಬಂತು. ಅದಕ್ಕೆ ಯಾವ ಆಶ್ರಯವೂ ಬೇಕಾಗಿಲ್ಲ, ಅದಕ್ಕೆ ರಾಜಾಶ್ರಯವೇ ಇಲ್ಲ, ಅದಕ್ಕೆ ಜನಾಶ್ರಯವೇ ಆಶ್ರಯ. ಜನರ ಬದುಕಿನ ಜೊತೆಗೆ ಶರಣರು ಮಿಳಿತಗೊಂಡಿದ್ದಾರೆ. ಹಾಗಾಗಿ ಇವತ್ತಿಗೂ ಸಹಿತ ವಚನ ಸಾಹಿತ್ಯದಲ್ಲಿ ಅದರದೇ ಆದ ಒಂದು ಜೀವಂತಿಕೆ ಇದೆ. ಇದಕ್ಕೆ ಯಾವ ಆಶ್ರಯಗಳು ಬೇಕಾಗಿಲ್ಲ, ಯಾರ ಕೃಪಾಪುಷಿತವಾಗಿ ಇದು ಬೆಳೆಯುವ ಅವಶ್ಯಕತೆ ಇಲ್ಲ. ಇದನ್ನು ಮನಗಂಡಂಥ ಪಂಚಾಚಾರ್ಯರು ಈಗ ಲಿಂಗಾಯತರನ್ನ ಸಮೀಪ ಬರ್ತಾ ಇದ್ದಾರೆ. ಬಸವಣ್ಣವರ ಬ್ಯಾನರ್ ಕಂಡ್ರೆ ಎಗರಿ ಬಿದ್ದವರು ಇವರೆಲ್ಲ. ಈಗ ಬಸವಣ್ಣವರ ಪುತ್ಥಳಿಯ ಸಮಾರಂಭಕ್ಕೂ ಕೂಡ, ಉದ್ಘಾಟನೆ ಸಮಾರಂಭಕ್ಕೂ ಕೂಡ ಇವರು ಬರ್ತಾ ಇದ್ದಾರೆ. ಇದೇನೋ ಒಳ್ಳೆ ಬೆಳವಣಿಗೆ ಅಂತ ನಮ್ಗೆ ಅನಿಸಿದ್ರು ಕೂಡ ಇವರ ಆಲಿಂಗನ ಒಂದು ತರ ಧೃತರಾಷ್ಟ್ರರ ಆಲಿಂಗನ. ಅಪ್ಪಿಕೊಂಡ್ರೆ ಅಸ್ಥಿಗಳು ನುಗ್ಗು ನುಸಿ ಆಗ್ಬೇಕಂತಾರಲ್ಲ, ಹಾಗೆ ಇವರು ಅಪ್ಪಿಕೊಂಡ್ರೆ ನಮ್ಮ ಲಿಂಗಾಯತ ತತ್ವಗಳು ನುಗ್ಗು ನುಸಿ ಆಗುವುದ್ರ ಎರಡು ಅನುಮಾನಗಳೇ ಇಲ್ಲ. ಇವರು ಬರುವುದಾಗಿದ್ದರೆ ವೀರಶೈವ ಪದವನ್ನು ಬಿಟ್ಟು ಬರಬೇಕು ಒಂದು, ಅಥವಾ ಮತ್ತೆ ಇವರು ಬರುವುದಾಗಿದ್ರೆ ಬಸವಾದಿ ಶರಣರ ಆಶೆಗಳನ್ನು ಒಪ್ಪಿಕೊಂಡು ಬರಬೇಕು. ಇವರು ಗುರು ನಾನು ಶ್ರೇಷ್ಠ ನೀನು ಕನಿಷ್ಠ ಅಂತಕ್ಕಂಥ ಈ ತರತಮ ಭಾವ ಇದೆಯಲ್ಲ, ಈ ಭಾವವನ್ನು ಬಿಟ್ಟು ಬರಬೇಕು. ಮಠಗಳಿರುವುದು ಭಕ್ತರಿಗಾಗಿ ಹೊರತು ಸ್ವಾಮಿಗಳಿಗಾಗಿ ಅಲ್ಲ, ಮೋಜು ಮೇಜವಾನಿ ಮಾಡಲಿಕ್ಕೆ ಅಲ್ಲ, ವೈಭವದ ಮೆರವಣಿಗೆನ ಮೆರಲಿಕ್ಕೆ ಅಲ್ಲ. ಅದಿರುವುದು ಜನಪರವಾದಂಥ, ಜನರ ಕಾಳಜಿಗೆ ತುಡಿತಕ್ಕಂಥ ಒಂದು ಶಕ್ತಿ ಅಲ್ಲಿ ಸಂಚಲಗೊಳ್ಳುತ್ತಿರಬೇಕು. ಅದು ಬಿಟ್ಟು ಅವರೇ ಬಲಿಷ್ಠರಾಗಿ ಭಕ್ತರೆಲ್ಲ ಕೀಳಾಗಿ ಕಾಣತಕ್ಕಂಥ ಮನೋಭಾವ ಈಗ ಎಲ್ಲ ಮಠಗಳಲ್ಲಿ ಎದ್ದು ಕಾಣ್ತಾ ಇದೆ. ಅದು ನಿಲ್ಬೇಕು. ಜೊತೆಗೆ ಪ್ರತಿಯೊಂದು ಕಾರ್ಯಕ್ಕೂ ಅವರು ಬಳಸ್ತಕ್ಕಂಥದ್ದು ವಚನಗಳನ್ನಲ್ಲ, ಅವರು ಸಂಸ್ಕೃತ ಭೂಯಿಷ್ಠವಾದಂಥ ವೇದ, ಶಾಸ್ತ್ರ, ಆಗಮ ಇತ್ಯಾದಿಗಳನ್ನೇ. ಮನೆ ತೊಟ್ಟಿಲು ಕಾರ್ಯಕ್ರಮಕ್ಕೆ ಬಂದರು ಅದನ್ನೇ ಕೆಲಸ ಮಾಡ್ತಾರೆ, ಬಟ್ಟಲ ಕಾರ್ಯಕ್ರಮಕ್ಕೆ ಬಂದರು ಅದೇ ಕೆಲಸನೇ ಮಾಡ್ತಾರೆ. ಆಮೇಲೆ ಸ ಮದುವೆಯ ಸಂದರ್ಭದಲ್ಲಿ ಬಂದಾಗ ಅವೇ ಅವೇ ಮಂತ್ರಗಳನ್ನು ಹೇಳ್ತಾರೆ, ಸತ್ತ ಕೂಡ ಅವೇ ಮಂತ್ರಗಳನ್ನು ಹೇಳ್ತಾರೆ. ಹೀಗಾಗಿ ಇವರೆಲ್ಲ ಕಲಸು ಮೇಲುಗರಗೊಂಡಿದ್ದಾರೆ. ಇವರು ಮೊದಲು ಪ್ಯೂರಿ ಪ್ಯೂರಿಫೈ ಆಗಬೇಕು. ನನಗನ್ನಿಸ್ತದೆ ಈ ಗುರುವರ್ಗದವರಿಗೆ ಮೊಟ್ಟ ಮೊದಲು ತರಬೇತಿಯನ್ನು ನೀಡಬೇಕು, ವಚನಗಳ ಬಗ್ಗೆ ಅರಿವನ್ನು ನೀಡಬೇಕು. ಈ ಸಂಘಟನೆ ವಚನಗಳ ಬಗ್ಗೆ ಅರಿವನ್ನು ನೀಡಿದಾಗ ಮಾತ್ರ ಅವರು ಅದನ್ನು ಒಪ್ಪಿಕೊಂಡು ಬರುವುದಾದರೆ ಮಾತ್ರ ಅವರನ್ನು ಸ್ವೀಕಾರ ಮಾಡಬೇಕು. ಇಲ್ಲದೆ ಹೋದರೆ ಅವರು ಈ ಇರುವಂಥ ಇನ್ನಷ್ಟು ಜನ ಲಿಂಗಾಯತರನ್ನು ಕೂಡ ಕುಲಗೆಡಿಸುವಂಥ ಎಲ್ಲ ಸಾಧ್ಯತೆಗಳು ಇವೆ. ವಿರಕ್ತರು ಮತ್ತು ಪಂಚಾಚಾರ್ಯರು ಒಂದೇ ಮೂಲದಿಂದ ಬಂದವರು. ಇವರು ಬಸವಣ್ಣ ಹೆಸರು ಹೇಳ್ತಾರೆ, ಅವರು ಬಸವಣ್ಣ ಅಂದ್ರೆ ಒಂಥರ ದ್ವೇಷ ಮಾಡುವ ರೀತಿಯಲ್ಲಿ ಇತ್ತು. ಇವರಿಬ್ಬರು ಮೂಲತಃ ಜಾತಿಯ ಜಂಗಮನೇ ಆಗಿರೋ, ನೀತಿ ಜಂಗಮರಲ್ಲ, ಜಾತಿಯ ಜಂಗಮನೇ ಆಗಿರುವುದರಿಂದ ಇವರಿಬ್ಬರಲ್ಲಿ ಒಳ ಒಪ್ಪಂದಗಳಿವೆ. ಒಬ್ಬರು ಬಸವಣ್ಣವರನ್ನ ಟೀಕಿಸಿದಂತೆ ಮಾಡಿದರೆ ಮತ್ತವರು ಬಸವಣ್ಣವರನ್ನ ಅಪ್ಪಿಕೊಂಡಂತೆ ಮಾಡ್ತಾರೆ. ಇದನ್ನೆಲ್ಲ ಗಮನಿಸಿದಂಥ ಉತ್ತಂಗಿ ಚೆನ್ನಪ್ಪನವರು ಇವರು ಒಬ್ಬರು ಅಂತರಂಗ ದ್ರೋಹಿಗಳು, ಮತ್ತೊಬ್ಬರು ಬಹಿ ಬಹಿರಂಗ ದ್ರೋಹಿಗಳು ಅಂತ ಹೇಳಿದ್ರು. ಈ ಎಚ್ಚರ ಲಿಂಗಾಯತರಿಗೆ ಸದಾ ಇರಬೇಕು. ಸದಾ ಎಚ್ಚರ ಲಿಂಗಾಯತರಿಗೆ ಇದ್ದಾಗ ಮಾತ್ರ ಅವರನ್ನ ಸರಿಯಾಗಿ ಉಪಯೋಗಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಮತ್ತೆ ಲಿಂಗಾಯತರನ್ನ ಯಾಮಾರಿಸುವಂಥ ತಂತ್ರಗಳು ಇವರು ಆರಂಭ ಮಾಡ್ತಾರೆ. ಅವ್ರು ಹೇಳಿದರು, ಕ್ರಿಶ್ಚಿಯನ್ರಲ್ಲಿಯೂ ಕ್ಯಾಥೋಲಿಕ್ ಇದೆ, ಪ್ರೊಟೆಸ್ಟೆಂಟ್ ಇದೆ, ಸರಿ, ಆದರೆ ಅವರು ಎಲ್ಲರೂ ಕೂಡಿ ಯೇಸು ಒಬ್ಬನೇ ನಮ್ಮ ಗುರು ಅಂತ ಒಪ್ಪಿಕೊಳ್ತಾರೆ. ಇವರು ಬಸವಣ್ಣವರನ್ನ ತಮ್ಮ ಗುರು ಎಂದು ಒಪ್ಪಿಕೊಳ್ಳಿಕ್ಕೆ ಸಿದ್ಧರಿದ್ದಾರಾ? ಬಿದ್ರಿ ಸರ್ ಅವರೇ, ಬಸವಣ್ಣವರೇ ನಮ್ಮ ಧರ್ಮದ ಗುರು ಅಂತ ಒಪ್ಪಿಕೊಂಡ್ರೆ, ವಚನ ಸಾಹಿತ್ಯವೇ ನಮ್ಮ ಧರ್ಮ ಗ್ರಂಥ ಅಂತ ಒಪ್ಪಿಕೊಂಡ್ರೆ ಇವರು ಧಾರಾಳವಾಗಿ ಬರಲಿ, ಯಾರು ಬೇಡ ಅಂತಾರೆ? ಇವರು ಬಸವಣ್ಣವರನ್ನ ತಮ್ಮ ಧರ್ಮಗುರು ಅಂತ ಒಪ್ಪಿಕೊಳ್ಳೋದಿಲ್ಲ. ಯಾಕಂದ್ರೆ ಇವರಲ್ಲಿ ವೈಜ್ಞಾನಿಕ ಮನಸ್ಸೇ ಇಲ್ಲ. ಇವರು ಹಳೆಯ ಪುರಾತನ ಮನುಷ್ಯ ಹುಟ್ಟೋದಕ್ಕಿಂತ ಪೂರ್ವದಲ್ಲೂ ಕೂಡ ಇವರು ಗುರುಗಳಿದ್ರು, ಅವರು ಲಿಂಗೋದ್ಭವರಾಗಿದ್ರು ಅಂತ ಹೇಳ್ತಾರೆ. ಲಿಂಗೋದ್ಭವರು ಅನ್ನೋ ಮಾತು ಎಂಥ ಕ್ಲೀಶೆ ಮಾತು. ಈ ಮಾತುಗಳನ್ನು ಕೇಳಿದ್ರೆ ಇವತ್ತಿನ ವಿಜ್ಞಾನದ ವಿದ್ಯಾರ್ಥಿಗಳು ಒಪ್ಪಿಕೊಳ್ಳಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ. ಇಂಥ ಕಲಸು ಮೇಲೋಗರ ಮಾತುಗಳನ್ನು ಹೇಳುವ ಮೂಲಕ ತಮ್ಮ ಪಾರಮ್ಯವನ್ನು ಮೆರಿಬೇಕಂತಾರಲ್ಲ, ಇವರಿಗೆ ಒಂದು ನೈತಿಕತೆ ಅನ್ನೋದು ಎಲ್ಲಿಯಾದರೂ ಇದೆಯಾ? ಹತ್ತೊಂಬತ್ತನೇ ಶತಮಾನದಲ್ಲಿ ಶೈಕ್ಷಣಿಕವಾಗಿ ಮಠಗಳು ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿವೆ, ಅದರ ಎರಡು ಮಾತುಗಳಿಲ್ಲ. ಆದರೆ ಆ ಮಠಗಳು ಕೊಟ್ಟಿವೆಲ್ಲ ಕೊಡುಗೆ, ಆ ಮಠಾಧೀಶರಲ್ಲಿ ವಿರಕ್ತ ಮಠಾಧೀಶರು ಇದ್ದಾರೆ ಹೊರತಾಗಿ ಈ ಗುರು ಪರಂಪರೆಯ ಯಾವ ಮಠಾಧೀಶರು ಇಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಮಠಗಳು ಬಲಿಷ್ಠ ಆಗಬಾರ್ದು, ಸ್ವಾಮಿ ಬಲಿಷ್ಠ ಆಗಬಾರ್ದು, ಇಲ್ಲಿ ಭಕ್ತ ಬಲಿಷ್ಠ ಆಗಬೇಕು. ಭಕ್ತ ಅರಿವಿನಿಂದ ಬದುಕಿನಿಗೆ ಅರಿವನ್ನು ತಂದುಕೊಂಡು ನಡೆಯುವಂಥವನಾಗಬೇಕು. ಅದರ ಫೀಡ್ ಮಾಡುವ ಕೇಂದ್ರಗಳು ಮಠಗಳು ಅನುಭವ ಮಂಟಪಗಳಾಗಬೇಕು, ಮಹಾಮನೆಗಳಾಗಬೇಕು. ಅವತ್ತು ಮಾತ್ರ ಲಿಂಗಾಯತರು ಸುಧಾರಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಅವರು ಅಪ್ಪನೂ ನಮ್ಮ ಮಹಾದಾರ ಚೆನ್ನಯ್ಯ, ಬಪ್ಪನೂ ನಮ್ಮ ಡೋಹಾರ ಕಕ್ಕ ಅಂತ ಅಪ್ಪಿಕೊಳ್ಳೋದು ತುಂಬ ಕಷ್ಟ ಆಗ್ತದೆ. ತಮ್ಮ ಜೊತೆಗೆ ಇರುವ ಮಡಿವಾಳರನ್ನು ಅಪ್ಪಿಕೊಳ್ಳದ ಲಿಂಗಾಯತರು, ತಮ್ಮ ಜೊತೆಗಿರುವಂಥ ಅಂಬಿಗರ ಚೌಡಯ್ಯನ ಸಮಾಜವನ್ನೇ ಅಪ್ಪಿಕೊಳ್ಳದಂಥ ಲಿಂಗಾಯತರು, ಬಸವಣ್ಣನ ಆಶಯಗಳನ್ನ ಅರ್ಥ ಮಾಡಿಕೊಂಡು ನಡೆಯದಂಥ ಲಿಂಗಾಯತರು ಮಾದಾರ ಚೆನ್ನಯ್ಯನ ಅಪ್ಪಿಕೊಳ್ಳಿಕ್ಕೆ ಸಾಧ್ಯನಾ? ಇವರು ಅಪ್ಪಿಕೊಂಡ್ರೆ, ಇವರು ಸಮೀಪ ತಂದ್ರೆ ವೀರಶೈವವಾದಿಗಳನ್ನ ಅಪ್ಪಿಕೊಳ್ತಾರೆ ಹೊರತು ತಳವರ್ಗದ ಸಮೂಹವನ್ನಲ್ಲ. ಯಾಕಂದ್ರೆ ಇವರಿಗೆ ಇತಿಹಾಸ ಗೊತ್ತಿಲ್ಲ. ಹಾಗಾಗಿ ಮೊಟ್ಟ ಮೊದಲು ಈ ವೀರಶೈವ ಮಠಾಧಿಪತಿಗಳದಲ್ಲ, ಈ ಗುರುವರಕ್ತ ಮಠಾಧಿಪತಿಗಳಿಗೆ ಅವರಿಗೆ ಮೊದಲು ತರಬೇತಿ ನೀಡಬೇಕು. ಆ ಶಿವಯೋಗಿ ಮಂದಿರದಲ್ಲಿ ತರಬೇತಿ ನೀಡ್ತಾ ಇದ್ದಾರಲ್ಲ, ಆ ತರಬೇತಿಯನ್ನು ನಿಲ್ಲಿಸಿ ಅಲ್ಲಿ ವಚನಗಳ ಆಧಾರದ ಮೇಲೆ ಗುರು ಅಂದ್ರೆ ಯಾರು, ಲಿಂಗ ಅಂದ್ರೆ ಯಾರು, ಜಂಗಮ ಅಂದ್ರೆ ಯಾವುದು, ಭಕ್ತ ಅಂದ್ರೆ ಯಾರು, ಮಹೇಶ್ ಅಂದ್ರೆ ಯಾರು, ಪ್ರಸಾದ್ ಅಂದ್ರೆ ಯಾವುದು, ಪ್ರಾಣ ಪ್ರಾಣಸ್ಥಲ ಅಂದ್ರೆ ಐಕ್ಯ ಅಂದ್ರೆ ಯಾವುದು ಅಂತನ್ನುವ ಈ ಅಷ್ಟಾವರಣ, ಪಂಚಾಚಾರ, ಷಟಸ್ಥಲಗಳನ್ನು ಅವ್ರಿಗೆ ಹೇಳಿಕೊಡ್ಬೇಕು. ಅವತ್ತು ಮಾತ್ರ ಅವರು ಪರಿವರ್ತನೆಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಮಧ್ವಾಚಾರ್ಯರು, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಮೂರು ವಿಭಿನ್ನವಾದಂಥ ನಿಲುವುಗಳನ್ನು ಹೊಂದಿರತಕ್ಕಂಥವ್ರು. ಆ ಬ್ರಾಹ್ಮಣರು ಒಂದಾಗಿದ್ದಾರೆ. ಆದರೆ ಈ ಬ್ರಾಹ್ಮಣರಲ್ಲಿ ಮೂರು ಜನಗಳಲ್ಲೂ ಕೂಡ ಜನರನ್ನ ಯಾಮಾರಿಸುವ ತಂತ್ರ ಇದೆಯಲ್ಲ, ತಂತ್ರ ಒಂದೇ ಆಗಿದೆ. ಹಾಗಾಗಿ ಅವರು ಮೂವರು ಜೊತೆಗೂಡಿದ್ದಾರೆ. ಲಿಂಗಾಯತದಲ್ಲಿ ಲಿಂಗಾಯತ ಮತ್ತು ವೀರಶೈವ ಎರಡು ಇದೆ. ಲಿಂಗಾಯತ, ವೀರಶೈವ ಎರಡು ಬೇರೆ ಬೇರೆ ಇವೆ ಇವೆ ಅಲ್ಲ, ಇವೆರಡು ಒಂದುಗೂಡ್ಬೋದು, ಅದೇನು ದೊಡ್ಡ ಮಾತಲ್ಲ. ಆದರೆ ಇವರ ಅಜೆಂಡಾ ಮುಖ್ಯ ನಾಯಕ, ಅಜೆಂಡಾದ ಮುಖ್ಯ ನಾಯಕ ಬಸವಣ್ಣ ಮತ್ತು ವಚ ವಚನ ಸಾಹಿತ್ಯ ಆಗ್ಬೇಕು. ಬಸವಣ್ಣ ಮತ್ತು ವಚನ ಸಾಹಿತ್ಯ ಆದಾಗ ಮಾತ್ರ ಇವರು ಒಂದುಗೂಡ್ಲಿಕ್ಕೆ ಸಾಧ್ಯ. ಈ ವೀರಶೈವವಾದಿಗಳು ಒಪ್ಪಿಕೊಳ್ಳಿಕ್ಕೆ ಸಿದ್ಧರಿದ್ದಾರ? ಅವರು ಸಿದ್ಧಗೊಳ್ಳದಂತೆ ಈ ವೀರಶೈವವಾದಿಗಳು ಅವರನ್ನು ನೋಡಿಕೊಳ್ತಾ ಇದ್ದಾರೆ. ಅವರನ್ನೆಲ್ಲ ಸಂಪ್ರದಾಯಗಳ ಹೆಸರ ಮೇಲೆ, ಮೌಢ್ಯದ ಹೆಸರ ಮೇಲೆ, ಯಾವುದೋ ನಂಬಿಕೆಗಳ ಹೆಸರ ಮೇಲೆ ಶೋಷಣೆ ಮಾಡ್ತಾನೇ ಹೊರಟಿದ್ದಾರೆ. ನಾವು ಶ್ರೇಷ್ಠ, ನೀವು ಕನಿಷ್ಠ, ನಾವು ಶ್ರೇಷ್ಠ, ನೀವು ಕನಿಷ್ಠ ಅಂತಕ್ಕಂಥ ಈ ಅಮಲನ್ನ, ಈ ವಿಚಾರವನ್ನ ಅವರೊಳಗೆ ತುಂಬ್ತಾನೆ ಹೊರಟಿದ್ದಾರೆ. ಎಲ್ಲಿವರೆಗೂ ಲಿಂಗಾಯತ ಧರ್ಮದಲ್ಲಿರುವ ಭಕ್ತನಿಗೆ ವಚನ ಸಾಹಿತ್ಯದ ಪ್ರಜ್ಞೆ ಮೂಡುವುದಿಲ್ವೋ ಅಲ್ಲಿವರೆಗೂ ಎಷ್ಟೇ ಸಂಘಟನೆಗಳು ಬಂದು ಒಕ್ಕಟ್ಟಾದರೂ ಅಷ್ಟೇ, ಬಿಟ್ಟರು ಅಷ್ಟೇ, ಏನು ಕೆಲಸಕ್ಕೆ ಬರೋದಿಲ್ಲ. ಹಾಗಾಗಿ ಮೊಟ್ಟ ಮೊದಲು ಭಕ್ತರು ಸಂಘಟನೆಗೊಳ್ಬೇಕು, ಭಕ್ತರ ಸಂಖ್ಯೆ ಹೆಚ್ಚಿಗೆ ಆಗ್ಬೇಕು. ಭಕ್ತರಂದ್ರೆ ಮಬ್ಬಕ್ತರಲ್ಲ, ಬಸವ ಪ್ರಣೀತ ಭಕ್ತರು ಯಾವತ್ತು ಪ್ರಜ್ಞಾವಂತಿಕೆಯಿಂದ, ವಿಚಾರ ಸಾಹಿತ್ಯದಿಂದ, ವಚನ ಮೂಲ ವಚನಗಳ ಮೂಲಕ ಎದ್ದು ನಿಲ್ತಾರೋ ಅವತ್ತು ಮಾತ್ರ ಈ ವೀರಶೈವ ಪದ ಹೋಗ್ತದೆ. ವೀರಶೈವ ಪದ ಕಟ್ಟಿಕೊಂಡು ಹೋದ್ರೆ ಏನಾಗ್ತಂದ್ರೆ, ಕಲ್ಲ ಹೊತ್ತು ಕಡಲೊಳಗೆ ಮುಳುಗಿದರೆ ಕಲ್ಲು ಹೊತ್ತು ಕಡಲಾಗಿ ಮುಳುಗಿದಂಗೆ ಆಗ್ತದೆ. ಸುಣ್ಣದ ಒಂದು ಮೊಟ್ಟೆಯನ್ನು ಕಟ್ಕೊಂಡು ನೀರಾಗಿ ಬಿದ್ದಂಗೆ ಆಗ್ತದೆ ಅಷ್ಟೇ, ಏನಾಗೋದಿಲ್ಲ. ಇದರಿಂದ ಸರ್ವನಾಶ ಆಗ್ತದೆ. ಹಾಗಾಗಿ ವೀರಶೈವವಾದಿಗಳ ಜೊತೆ ಕೂಡುವುದಕ್ಕಿಂತ ಮುಂಚೆ ಆ ಗುರುಗಳನ್ನ ಬದಲಿ ಮಾಡಬೇಕು. ಅವರು ಬದಲಾಗ್ತಾರೆ ಅಂತಕ್ಕಂಥ ನಂಬಿಕೆ ಅಂತೂ ನನಗಿಲ್ಲ. ಜನಸಾಮಾನ್ಯರೇ ಬದಲಾಗಬಹುದು. ಈ ಪಂಚಪೀಠದ ಐವರು ತಮ್ಮ ಗುದ್ದುಗೆಯಿಂದ ಕೆಳಗಿಳಿದು ನಡೆದು ಭಕ್ತರ ಹತ್ರ ಬಂದಾಗ ಬದಲಾವಣೆ ಸಾಧ್ಯ ಆಗಬಹುದು. ಶಂಕರ್ ಬಿದರಿಯವರ ಆಶೆ ಏನಿದೆಯಲ್ಲ, ತುಂಬ ಒಳ್ಳೆಯದಾಗಿದೆ. ಶಂಕರ್ ಬಿದರಿಯವರ ಆಶಯಕ್ಕೆ ನಾವೆಲ್ಲರೂ ಪುಷ್ಟಿ ನೀಡುವಾಗ ಎಚ್ಚರಿಕೆಯಿಂದ ಹೋಗಬೇಕಾಗಿದೆ. ಯಾಕೆಂದರೆ ಬಸವಣ್ಣನವರನ್ನ ಮರ್ತರೆ, ವಚನ ಸಾಹಿತ್ಯವನ್ನು ಮರ್ತರೆ ಲಿಂಗಾಯತರಿಗೆ ಯಾವುದೇ ರೀತಿಯಾದಂಥ ಬೆನ್ನೆಲುಬು ಬರಲಿಕ್ಕೆ ಸಾಧ್ಯ ಇಲ್ಲವೇ ಸಾಧ್ಯ ಇಲ್ಲವೇ ಇಲ್ಲ. ಅದೇ ವೇದಿಕೆಯಲ್ಲಿ ಗುರು ಚನ್ನಬಸಪ್ಪನವರು ಹೇಳಿದಂಥ ವೀರಶೈವ ಪದವನ್ನು ಬಿಟ್ಟು ಲಿಂಗಾಯತ ಅಂತ ಹೋದರೆ ನಮಗೆ ಎಲ್ಲ ರೀತಿಯ ಯಶಸ್ಸು ಇದೆ ಅಂತ ಅವರು ಹೇಳಿದ್ದಾರೆ. ಆಮೇಲೆ ಎಸ್ ಎಂ ಜಾಮದಾರ್ ಅವರು ಕೂಡ ನಮ್ಮ ಶಂಕರ್ ಬಿದರಿಯವರ ಮಾತಿಗೆ ಪ್ರತಿಕ್ರಿಯಿಸುತ್ತಾ, ಅನೇಕ ಸಭೆ ಸಮಾರಂಭ ಇತ್ಯಾದಿಗಳಲ್ಲಿ ವೇದ ಶಾಸ್ತ್ರ ಆಗಮ ಪುರಾಣ ಅಂತ ಬಂದರೆ ಮತ್ತೆ ಈ ಕೆಲಸು ಮೇಲೋಗರಾಗ್ತದೆ ಅಂತ ಹೇಳಿದ್ದಾರೆ. ಈ ಮಾತುಗಳನ್ನು ಕೂಡ ಬಿದ್ರಿಯವರು ಮುಂದಿಟ್ಟುಕೊಂಡು ತಮ್ಮ ಹೆಜ್ಜೆಗಳನ್ನು ಮುಂದಿಡಬೇಕಾಗಿ ಈ ಮೂಲಕ ವಿನಂತಿ ಮಾಡಿಕೊಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.